ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗ ಕಂಡ ಪ್ರಬುದ್ಧ ನಟರಲ್ಲಿ ನಟ ಶ್ರೀಧರ್ ಕೂಡ ಒಬ್ರು. ನಟ ಶ್ರೀಧರ್ ಸದ್ಯ ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿಲ್ಲ. ಆದರೆ ತಾವು ಎಂಥ ಮಹಾನ್ ನಟ ಅನ್ನೋದನ್ನ ಪುಟ್ಟಣ್ಣ ಕಣಗಾಲ್ ಅವರ ಕಾಲದಲ್ಲೇ ಸಾಬೀತು ಮಾಡಿದವರು. ಕೇವಲ ನಟ ಮಾತ್ರ ಅಲ್ಲ, ಅದ್ಭುತವಾದ ನೃತ್ಯಪಟು ಅನ್ನೋದು ಸಹ ಎಲ್ರಿಗೂ ಗೊತ್ತು. ಇವರದೊಂದು ನೃತ್ಯ ಕಾರ್ಯಕ್ರಮ ಇದೆ ಅಂದ್ರೆ ಸಾಕು, ಟಿಕೆಟ್ಗಳು ಗಂಟೆಗಳಲ್ಲೇ ಸೇಲ್ ಆಗುತ್ತವೆ. ಕನ್ನಡದ ಆಪ್ತ ಮಿತ್ರ ಸಿನಿಮಾದ ಮೂಲ ಮಲಯಾಳಂ ಸಿನಿಮಾದಲ್ಲಿ ನೃತ್ಯಗಾರನ ಪಾತ್ರ ಮಾಡಿದವರು ಇದೇ ಶ್ರೀಧರ್. ಕನ್ನಡದಲ್ಲಿ ಇವರು ಮಾಡಿದ ಭಕ್ತಿ ಪ್ರಧಾನ ಪಾತ್ರ ಇಂದಿಗೂ ಕಿರುತೆರೆಯಲ್ಲಿ ಮರುಪ್ರಸಾರ ಕಾಣುವಷ್ಟರ ಮಟ್ಟಿಗೆ ಡಿಮ್ಯಾಂಡ್ ಪಡೆದುಕೊಂಡಿದೆ. ಇದೆಲ್ಲದರ ನಡುವೆ ನೃತ್ಯವನ್ನೇ ತಮ್ಮ ಬದುಕಾಗಿಸಿಕೊಂಡವರು ನಟ ಶ್ರೀಧರ್. ಹೀಗೆ ಸಿನಿಮಾದ ಜೊತೆ ಜೊತೆ ನೃತ್ಯದಲ್ಲೂ ಮಹಾನ್ ಸಾಧನೆ ಮಾಡಿರೋ ನಟ ಶ್ರೀಧರ್ ಸದ್ಯ ಏನ್ ಮಾಡ್ತಿದ್ದಾರೆ, ಇವರ ಪತ್ನಿ ಯಾರು, ಇವರ ಮಗಳು ಏನ್ ಮಾಡ್ತಿದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದ ಎಂಬತ್ತರ ದಶಕದಲ್ಲಿ ಹಲವಾರು ಮೇರು ನಟರು ಉದಯಿಸಿದ ಕಾಲ ಅದು. ಈ ಟೈಮ್ನಲ್ಲೇ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟವರು ನಟ ಶ್ರೀಧರ್. ಕನ್ನಡದಲ್ಲಿ ಸಿನಿಮಾ ಯಾನ ಶುರು ಮಾಡಿದ್ರು. ತೆಲುಗು, ತಮಿಳು, ಮಲಯಾಳಂನಲ್ಲಿ ಹೆಸರು ಮಾಡಿದ ನಟ ಇವರು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು ಈ ಹಾಡನ್ನ ಕೇಳದ ಸಿನಿಪ್ರಿಯರೇ ಇಲ್ಲ. ಅಮೃತ ಗಳಿಗೆ ಅನ್ನೋ ಸಿನಿಮಾ ಆ ಕಾಲದಲ್ಲಿ ಆ ಮಟ್ಟಕ್ಕೆ ದೊಡ್ಡ ಹೆಸರು ಮಾಡಿತ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆ ಕಂಡ ಈ ಸಿನಿಮಾದಲ್ಲಿ ಶ್ರೀಧರ್ ರಾಮಕೃಷ್ಣ, ಪದ್ಮಾವಾಸಂತಿ ಮೇನ್ ರೋಲ್ನಲ್ಲಿ ಕಾಣಿಸ್ಕೊಂಡಿದ್ರು. ಇವರನ್ನ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯ ಮಾಡಿದವರು ಮೇರು ನಿರ್ದೇಶಕ ಪುಟ್ಟಣ್ಣ ಕಣಗಾಲ್. ಈ ಸಿನಿಮಾ ಸಕ್ಸಸ್ ಕಾಣ್ತಾ ಇದ್ದಂತೆ ಬಳಿಕ ಸುಂದರ ಸ್ವಪ್ನಗಳು, ಬಣ್ಣದ ವೇಷ, ಶಬರಿಮಲೆ ಸ್ವಾಮಿ ಅಯ್ಯಪ್ಪ, ಮೌನಗೀತೆ, ಹಠಮಾರಿ ಹೆಣ್ಣು ಕಿಲಾಡಿ ಗಂಡು, ಆ ಸ್ಫೋಟ, ಬೊಂಬಾಟ್ ಹೆಂಡತಿ, ಸಂತ ಶಿಶುನಾಳ ಶರೀಫ ಸಿನಿಮಾಗೆ ಅತ್ಯುತ್ತಮ ನಟ ರಾಜ್ಯ ಪ್ರಶಸ್ತಿಯು ಶ್ರೀಧರ್ಗೆ ಒಲಿದು ಬಂದಿತ್ತು. ಕನ್ನಡ ಮಾತ್ರ ಅಲ್ಲ, ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗಳಲ್ಲೂ ನಟಿಸಿ ಸೈ ಅನ್ಸ್ಕೊಂಡಿದ್ರು ನಟ ಶ್ರೀಧರ್. ಆತ್ಮೀಯರೇ, ಇನ್ನು ನಟ ಶ್ರೀಧರ್ ಅವರ ಸಾಂಸಾರಿಕ ಜೀವನದ ಬಗ್ಗೆ ಹೇಳೋದಾದ್ರೆ ಇವರ ಪತ್ನಿ ಅನುರಾಧ ಕೂಡ ಅತ್ಯುತ್ತಮ ಡ್ಯಾನ್ಸರ್. ಇವರಿಬ್ಬರು ಕರ್ನಾಟಕ ಸೇರಿದಂತೆ ನಾನಾ ರಾಜ್ಯ ಮತ್ತು ವಿದೇಶಗಳಲ್ಲೂ ಲೆಕ್ಕವಿಲ್ಲದಷ್ಟು ನೃತ್ಯ ಪ್ರದರ್ಶನ ನೀಡಿದ್ದಾರೆ. ನೃತ್ಯ ಮತ್ತು ಅಭಿನಯ ಕ್ಷೇತ್ರದಲ್ಲಿ ಸುಮಾರು ಮೂರು ದಶಕಗಳಿಂದ ಸೇವೆ ಸಲ್ಲಿಸ್ತಿರೋ ನಟ ಶ್ರೀಧರ್ಗೆ ಎರಡು ಸಾವಿರದ ಎರಡರಲ್ಲಿ ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿತ್ತು. ಇನ್ನು ಶ್ರೀಧರ್ ದಂಪತಿಗೆ ಒಬ್ಬ ಮಗಳಿದ್ದಾರೆ, ಹೆಸರು ಅನಘ ಅಂತ.
ಇವರು ಕೂಡ ತಂದೆ ತಾಯಿಯನ್ನೇ ಮೀರಿಸುವಂತ ಮಹಾನ್ ಕಲಾವಿದೆ. ನೃತ್ಯ ಲೋಕದಲ್ಲಿ ವಿಶಿಷ್ಟ ಸಾಧನೆ ಮಾಡೋ ಮೂಲಕ ಪೋಷಕರ ಕೀರ್ತಿ ಹೆಚ್ಚಿಸಿದವರು ಇವರು. ಮನಃಶಾಸ್ತ್ರದಲ್ಲಿ ತುಂಬಾನೇ ಆಸಕ್ತಿ ಹೊಂದಿರೋ ಇವರು ಇದೇ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಕನ್ಸು ಕಂಡಿದ್ದಾರೆ. ತಂದೆ ತಾಯಿಯಂತೆ ದೇಶ ಮತ್ತು ವಿದೇಶದಲ್ಲಿ ನೃತ್ಯ ಪ್ರದರ್ಶನ ನೀಡೋ ಮೂಲಕ ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಪರಿಷತ್ನ ಸ್ಕಾಲರ್ಶಿಪ್ನು ಪಡಿತಾ ಇದ್ದಾರೆ. ಆತ್ಮೀಯರೇ, ನಟ ಶ್ರೀಧರ್ ಕನ್ನಡಿಗರು ಅನ್ನೋದೇ ಹೆಮ್ಮೆ. ನೃತ್ಯಶಾಸ್ತ್ರದಲ್ಲಿ ಪಿಎಚ್ ಡಿ ಡಾಕ್ಟರೇಟ್ ಪಡೆದು ಇಂಜಿನಿಯರಿಂಗ್ ಪದವಿ ಗಳಿಸಿದಂಥ ಮೊಟ್ಟ ಮೊದಲ ಕನ್ನಡ ಚಲನಚಿತ್ರ ನಟ ಇವರು. ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಒಂದು ಮುತ್ತಿನ ಕಥೆ ಸಿನಿಮಾದಲ್ಲಿನ ಅಭಿನಯದಿಂದ ಎಲ್ಲರ ಗಮನ ಸೆಳೆದಿದ್ರು. ಉದಯೋನ್ಮುಖ ನಕ್ಷತ್ರ ಅಂತ ರಾಜಣ್ಣನಿಂದಲೇ ಹೊಗಳಿಸಿಕೊಂಡಿದ್ರು. ಇವರು ಅಭಿನಯಿಸಿದ ಹಲವು ಚಿತ್ರಗಳು ಕೀರ್ತಿ ಮತ್ತು ಯಶಸ್ಸನ್ನ ತಂದುಕೊಟ್ವು. ಶ್ರೀಧರ್ ಸಿನಿ ಜೀವನದಲ್ಲಿ ಮೈಲಿಗಲ್ಲು ಸೃಷ್ಟಿಸಿದ ಎರಡು ಸಿನಿಮಾ ಅಂದ್ರೆ ಒಂದು ಅಮೃತಗಳಿಗೆ, ಮತ್ತೊಂದು ಸಂತ ಶಿಶುನಾಳ ಶರೀಫ. ಅಮೃತಗಳಿಗೆ ಸಿನಿಮಾಗೆ ರಾಜ್ಯ ಪ್ರಶಸ್ತಿ ಬಂದ್ರೆ ಸಂತ ಶಿಶುನಾಳ ಶರೀಫ ಸಿನಿಮಾಗೆ ರಾಜ್ಯ ಪ್ರಶಸ್ತಿ ಜೊತೆ ರಾಷ್ಟ್ರ ಪ್ರಶಸ್ತಿಯು ಹುಡ್ಕೊಂಡು ಬಂದಿತ್ತು. ಇದು ನಟ ಶ್ರೀಧರ್ ಅವರ ಜನಪ್ರಿಯತೆಯನ್ನ ಶಿಖರದೆತ್ತರಕ್ಕೆ ತಂದು ನಿಲ್ಲಿಸಿದ್ವು. ಆತ್ಮೀಯರೇ, ಸದ್ಯ ಸಿನಿಮಾ ರಂಗದಿಂದ ದೂರ ಇದ್ರೂ ಕಲೆಯೇ ಈ ಕುಟುಂಬಕ್ಕೆ ಜೀವಾಳ. ಪತ್ನಿ ಅನುರಾಧ ಮತ್ತು ಮಗಳ ಜೊತೆ ಸೇರ್ಕೊಂಡು ಮೂವರು ಬೇರೆ ಬೇರೆ ನೃತ್ಯ ತರಗತಿ ನೀಡ್ತಿದ್ದಾರೆ. ಪ್ರತಿದಿನ ಸಂಜೆ ಡಾನ್ಸ್ ಕ್ಲಾಸ್ ಇರುತ್ತೆ. ಒಂಬತ್ತು ಗಂಟೆಯಿಂದ ಎಂಟು ಗಂಟೆವರೆಗೆ ಸುಮಾರು ಮೂರು ಬ್ಯಾಚ್ಗಳಿಗೆ ನೃತ್ಯ ಕಲಿಸ್ತಾರೆ. ಸದ್ಯ ನಟ ಶ್ರೀಧರ್ ಮಗಳು ಬಿ ಎ ಮುಗಿಸಿ ಎಂ ಎ ಮಾಡ್ತಿದ್ದಾರೆ. ಅದರ ನಡುವೆ ನೃತ್ಯವನ್ನೇ ಜೀವನವಾಗಿಸಿದ್ದಾರೆ. ನಟನೆ ಜೊತೆ ಜೊತೆಗೆ ಆಧ್ಯಾತ್ಮದಲ್ಲೂ ಒಲವು ಹೊಂದಿದ್ದಾರೆ. ಅನಘ ಹೆಸರಿಗೆ ತಕ್ಕಂತೆ ಸುರಸುಂದರಿ, ತಂದೆ ತಾಯಿಯನ್ನ ಮೀರಿಸುವಂತ ಕಲಾ ಆರಾಧಕಿ. ಸರಸ್ವತಿಯ ಪುತ್ರಿಗೆ ಸಿನಿಮಾ ಅವಕಾಶ ಹುಡ್ಕೊಂಡು ಬರ್ತಾ ಇದೆಯಂತೆ. ತಂದೆ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದವರು. ಹೀಗಾಗಿ ಇವರ ಮಗಳಿಗೂ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ ಹಲವರು ಸಜೆಸ್ಟ್ ಮಾಡ್ತಾನೆ ಇದ್ದಾರೆ. ಆದರೆ ಅದ್ಯಾಕೋ ಮನ್ಸ್ ಮಾಡಿಲ್ಲ. ಮಗಳ ಓದು ಸಹ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅಲ್ಲದೆ ಅನಘಾಗೆ ನಟನೆಗಿಂತ ನೃತ್ಯದ ಕಡೆ ಹೆಚ್ಚಿನ ಒಲವಿರೋದು. ಹೀಗಾಗಿ ಮುಂದಿನ ದಿನಗಳಲ್ಲಿ ಮಗಳ ನಿರ್ಧಾರದ ಮೇಲೆ ಮುಂದಿನ ಹೆಜ್ಜೆ ಇಡೋ ಪ್ಲಾನ್ ತಂದೆ ತಾಯಿಯದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.